ಹಲೋ ಫ್ರೆಂಡ್ಸ್, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇದೊಂದು ಹೊಸ ಆದೇಶ, ನಿಮಗೆಲ್ಲ ಸಿಹಿ ಸುದ್ದಿ. ಏನಪ್ಪ ಅಂತ ಹೇಳಿದ್ರೆ ಅದು ಆ, ನಮಗೆ ಕೊನೆಯ ದಿನಾಂಕ ಏನಿತ್ತು ಅಪ್ಲಿಕೇಶನ್ ಹಾಕಲಿ, ಸರ್ವರ್ ಬ್ಯುಸಿ ಕಾರಣದಿಂದಾಗಿ ಅಪ್ಲಿಕೇಶನ್ಗಳು ತಗೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ರಾತ್ರಿ ಎಲ್ಲ ನಾವು ನೆಟ್ ಸೆಂಟ್ರಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಅಥವಾ ಡಾಕ್ಯುಮೆಂಟ್ಸನ್ನು ಕೊಡಲಿಕ್ಕೆ ಇದು ಮಾಡ್ತಾಯಿದ್ವಿ. ಸೊ ಆದರೆ ಈಗ ಆ ಒಂದು ಡೇಟನ್ನು ಹದಿನೆಂಟು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತು, ಇಲ್ಲಿ ಫ್ಲ್ಯಾಶ್ ನ್ಯೂಸ್ ನೀವು ಇಲ್ಲಿ ಕಾಣಿಸ್ಬೋದು ನಿಮಗೆ. ಸ್ಕೂಲ್ ಎಜುಕೇಷನ್ ವೆಬ್ಸೈಟನ್ನು ನೀವು ಓಪನ್ ಮಾಡಿದಾಗ ಅದರಲ್ಲಿ ಕೊಳ್ತಾ ತೋರಿಸ್ತಾ ಇದ್ದಾರೆ ನಿಮಗೆ, last date for applying online for graduate primary school teacher recruitment two thousand nineteen is extended up to eighteen four two thousand nineteen. ಹಾಗಾಗಿ ಇನ್ನು ಹದಿನೆಂಟು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರವರೆಗೂ ನಿಮಗೆ ಸಮಯ ಸಮಯಾವಕಾಶ ಸಿಕ್ಕಿದೆ. ಸೊ ಅಲ್ಲಿವರೆಗೂ ಯಾರ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ ಅಥವಾ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಮಾಡಿಸಿಲ್ಲ, ಅವರೆಲ್ಲ ರೆಡಿ ಮಾಡಿಸ್ಕೋಬೋದು. ಮತ್ತು ಇನ್ನು ಏನಾದರೂ ಡಾಕ್ಯು ಡಾಕ್ಯುಮೆಂಟ್ಸ್ ನಿಮಗೆ ಸರಿಯಾಗಿ ಸಿಕ್ಕಿಲ್ಲ ಅಂದರೆ ಇದು ಮಾಡಿಕೊಂಡು ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಕೊನೆಯ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತು.